ಬಂಧುಗಳೇ, ಎಲ್ರಿಗೂ ನಮಸ್ತೆ. ಇದು ಹೊನ್ನಾಳಿ ಎತ್ತಿನ ಸಂತೆ. ನಮ್ಮ ದಾವಣಗೆರೆ ಜಿಲ್ಲೆ ಹೊನ್ನಾಳಿ ತಾಲೂಕಲ್ಲಿ ನಡೆಯುವಂಥ ಏಕೈಕ ಎತ್ತಿನ ಸಂತೆ ಇದು. ಪ್ರತಿ ಬುಧವಾರ ಮುಂಜಾನೆ 5:30ಗೆ ಆರಂಭ ಆಗುವಂಥ ಸಂತೆ. ಯಥಾವತ್ತಾಗಿ 12:30 1 ಗಂಟೆ ಒಳಗೆ ಕ್ಲೋಸ್ ಆಗಿಬಿಡುತ್ತೆ. ಈ ಸಂತೆ ಮಾಹಿತಿ ನಿಮಗೆ ನಾನು ಅಪ್ಡೇಟ್ ಮಾಡ್ತಾಯಿದ್ದೀನಿ. ಯಾವ ಜಾತಿಯ ಎತ್ತುಗಳು, ಹೋರಿಗಳು ಬಂದಿದ್ದಾವೆ, ಏನು ರೇಟ್ ಇದ್ದಾವೆ, ಈ ಮಾಹಿತಿ ನಿಮಗಾಗಿ ನಾನು ಕೊಡ್ತಾಯಿದ್ದೀನಿ. ತಡ ಮಾಡೋದು ಬೇಡ. ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
ಇಲ್ಲಿ ಎತ್ತಿನ ಸಂತೆ ಸ್ನೇಹಿತರೆ, ಇದು ಎತ್ತಿನ ಸಂತೆ ನಾನು ನೋಡ್ತಾ ಇದ್ದೀನಿ. ಅಮೃತ್ ಮಹಲ್ ಅಲ್ಲಿ ಇರತಕ್ಕಂತ ಬ್ರೀಡ್ ಇಲ್ಲಿದೆ. ಅವ್ರು ಯಾವ್ದು ಬ್ರೀಡ್ ಹೇಳ್ತಾರೆ ನಾನು ನೋಡೋಣ. ನಂಗೆ ಇದು ಹಳ್ಳಿಕಾರ ಇದೊಂದು ಮಿಕ್ಸ್ ಬರುತ್ತೆ, ಆ ಕಡೆ ಪ್ಯೂರ್ ಅಮೃತ್ ಮಹಲ್ ಬರುತ್ತೆ. ಅಣ್ಣವರೆಲ್ಲ ಕೂಡ ನೋಡ್ತಿದ್ದಾರೆ, ವ್ಯಾಪಾರ ಏನಾಗ್ಬೋದು ಏನು ಅಂತ ವಿಚಾರ ನಾನು ಕೇಳ್ತೀನಿ. ಇಲ್ಲಿ ನೋಡ್ರಿ, ಅದ್ರ ಹಂಪು ನಿಮ್ಮ ಕತ್ತಿನ ಭಾಗದಲ್ಲಿ ಇರತಕ್ಕಂತ ಇದು ಅಮೃತ್ ಮಹಲ್ ಕ್ರಾಸ್ ಬ್ರೀಡ್ ಅಲ್ಲಿ ಇದೆ. ಏನ್ ಸೌಕರ್ ನಿಂತಿದಾರಲ್ಲ ಅವರ ಸೌಕರ್ ನಾವಂತೆ. ಅಣ್ಣ, ಯಾವ ಜಾತಿ ಇವು?
ಇವು ಹಳ್ಳಿಕಾರ.
ಹಳ್ಳಿಕಾರ. ಈ ಕಡೆ ಕ್ರಾಸ್ ಐತೆ, ಆ ಕಡೆ ಅಮೃತ್ ಮಹಲ್ ಕ್ರಾಸ್ ಒಂದ್ ಐತೆ ಅಣ್ಣ.
ಅದು ಒಂಚೂರು ಅಮೃತ ಐತಿ, ಇದು ಹಾಸನ.
ಹಾ, ಹೌದಾ? ಓಕೆ ಓಕೆ, ಹಾಸನದ ಬ್ರೀಡ್ ಬೆಟ್ಟ. ಆಮೇಲೆ ಎಷ್ಟೇ ಹಲ್ಲಿದಾವೆ ಇವೆಲ್ಲ?
ಇದು ಕಡೆಯಲ್ಲಿಂದ್ರಿ.
ಕಡೆ ಹಲ್ಲಿತ್ತಾ? ಎಲ್ಲ ಕೆಲಸ ಚೆನ್ನಾಗ್ ಮಾಡಿದವನ ಪ್ರೂಫ್
ಕೆಲ್ಸ ದುಡ್ದು ಎಲ್ಲ ಇದಾಗ್ಬಿಟ್ಟಾವ.
ನೋಡಿದ್ರೆ, ಪ್ರೂಫ್ ನೋಡಿದ್ರೆ ಗೊತ್ತಾಗತ್ತೆ ಕಡೆ ಹಲ್ಲು. ನಾವು ಏನ್ ಜೋಡಿ ಏನ್ ರೇಟ್ ಏನ್ ಹೇಳ್ತೀರಿ?
ಇವು 1.5 ಮುಟ ನಡೀತೈತೆ.
1.5 ಪುಟ್ಟ ನಡೀತೆ.
1.5 ಮುಟ.
ಓಕೆ, ಲಾಸ್ಟ್
1,50,000. ಲಾಸ್ಟ್ 1.20, 1.30.
ಅಣ್ಣ ನಂಬರ್ ಕೊಟ್ಬಿಡಿ, ಈ ತರ ಏನಾದ್ರು ಬೇಕು ಅಂದ್ರೆ ಕಾಂಟ್ಯಾಕ್ಟ್ ಮಾಡ್ತಾರೆ ನಮ್ಮ ಯೂಟ್ಯೂಬ್ ಚಾನಲ್ ನೋಡಿದವ್ರು. ನಂಬರ್ ಐತಾ? ಫೋನ್ ನಂಬರ್?
ಅವನ ನಂಬರ್ ಅವನ ಹತ್ರ ಐತಿ.
ಓಕೆ
ನಂಬರ್ ಅಂತ ಕೊಡ.
ಸೌಕರ್, ನಂಬರ್ ಇದ್ರೆ ಕೊಡ್ರಿ ಸೌಕರ್ ಅವ್ರದ್ದು.
91130 29740 0.
9113029740. Thank you. ಇಲ್ಲೊಂದಿದೆ, ಇದು ಯಾವ್ದಪ್ಪ? ಹೆವಿ ಹೆವಿ ಇದೆ ಸೌಕರ್ಯ. ಏನು ವ್ಯಾಪಾರ ಆಯ್ತಾ ಇದು? ಇನ್ನೂ ಇಲ್ಲ, ಕುತ್ಕೊಳ್ತೈತ, ಸುಸ್ತಾಗ್ಬಿಡೈತೆ ಅದು. ಯಾವ್ದು ಬರುತ್ತೆ ಇದು ತಳಿ? ಇದು
ಏನ?
ತಳಿ ಯಾವ್ದು ಬರುತ್ತೆ ಇದು?
ಅಮೃತ್ ಮಹಲ್.
ಅಮೃತ್ ಮಹಲ್ ಎಲ್ಲ ಪ್ಯೂರ್ ಇದೆ ಅಲ್ಲ, ಭಾರಿ ಚೆನ್ನಾಗಿದೆ.
ಹಾ.
ಏನ್ ವ್ಯಾಪಾರ ಆಗಿತ್ತಾ ಇದು?
ಇಲ್ಲ, ತಗೊಂಬಂದಿದೀವಿ.
ತಗೊಂಬಂದ್ರಿ? ಎಷ್ಟು ತಗೊಂಡ್ರಿ?
ಇಲ್ಲ, ಕೊಡಕ್ ತಗೊಂಬಂದಿದೀವಿ.
ಕೊಡಕ್ ತಗೊಂಬಂದ್ರ? ಎಷ್ಟು ಹೇಳ್ತಾ ಇದ್ರಿ?
82.
82. ಓಕೆ, ನಿಮ್ಗೆ ಈಗ ಈ ತರ ಹೋರಿಗಳು ಎತ್ತಿದಾವ್ ನಿಮ್ಮ ಹತ್ರ ಅಂದ್ರೆ ಕಾಂಟ್ಯಾಕ್ಟ್ ಮಾಡ್ತಾರೆ. ನಂಬರ್ ಏನಾದ್ರು ಕೊಡ್ಬೋದಾ?
ಹಾ, ಓಕೆ, ಕೊಡ್ಬೋದು.
ಹೇಳಿ ನಂಬರ್, ಹೇಳಿ ನಂಬರ್ ಹೇಳಿ.
9353 8583 13.
9353 8583 13. Very nice. ಯಾವ ಊರು ಅಣ್ಣರ್ದು?
ನಮ್ದು ಶಾಸ್ತ್ರ ಹೇಳಿ.
ಸ್ನೇಹಿತರೆ, ಏನಿದೆ ಓನರ್ ಇವ್ರೇನೆ. ಚೆನ್ನಾಗಿದೆ, ಪ್ಯೂರ್ ಅಮೃತ್ ಮಹಲ್ ಅಲ್ಲಿ ಇರುವಂತ ಬ್ರೀಡ್ ಇದು. ಹೋರಿ ಸಿಂಗಲ್ ಇದೆ ಪೀಸು.
ಸಖತ್ತಾಗಿ ಇಲ್ಲಿ ಕೂಡ ಎತ್ತಿದಾವೆ ನಮ್ಮ ಹೊನ್ನಳ್ಳಿ ಸಂತೆ ಎತ್ತುಗಳು. ಜೋಡಿ ಎತ್ತುಗಳು, ಅಮೃತ್ ಮಹಲ್ ಕ್ರಾಸ್ ಬ್ರೀಡ್. ಆಲ್ಮೋಸ್ಟ್ ನೀವು ನೋಡ್ರಿ, ಕಿಲಾರಿ ಅಥವಾ ಅಮೃತ್ ಮಹಲ್ ಕ್ರಾಸ್ ಬ್ರೀಡ್ ಅಲ್ಲೇ ಬರ್ತದೆ.
ಅಣ್ಣ ನೋಡ, ನಮ್ಮ ಒಂದ್ ಜೊತೆ ಒಳ್ಳೆ.
ಏ ಬಂದೆ ಅಣ್ಣ, ಬಂದೆ ಅಣ್ಣ. ಬಟ್ ಅಮೃತ್ ಮಹಲ್ ಏನಕ್ಕೆ ಪ್ಲಸ್ ಪಾಯಿಂಟ್ ಅಂತ ಹೇಳಿದ್ರೆ, ಕೆಲಸದಲ್ಲಿ ಹೆವಿ ಅವು. ನಮ್ಮ ಹಳ್ಳಿಕಾರಿಗಿಂತ ಸ್ವಲ್ಪ ಹೆವಿ ಇರ್ತವೆ. ನಮ್ಮ ರಾಜ ಒಡೆಯರುಗಳೆಲ್ಲ ಕೂಡ ಅಮೃತ್ ಮಹಲ್, ಹಳ್ಳಿಕಾರ ಇವೆರಡು ಬ್ರೀಡ್ ಅನ್ನು ತುಂಬಾ ಚಂದ ಪಾಲನೆ ಪೋಷಣೆ ಮಾಡುವಂತ ನಾವು ಕಾಣ್ತೀವಿ. ಕಿಲಾರಿಯಲ್ಲಿ ಸ್ವಲ್ಪ ಕಡಿಮೆ, ಮಹಾರಾಷ್ಟ್ರ ಕಡೆ ಹೋದ್ರೆ ಕಿಲಾರಿ ಜಾಸ್ತಿ. ಚಿನ್ನ, ಯಾವ ಜಾತಿ ಬರುತ್ತೆ ಇವು?
ಹಳ್ಳಿಕಾರ.
ಹಳ್ಳಿಕಾರಲ್ಲಿ ಕ್ರಾಸ್ ಬರುತ್ತೆ, ಪ್ಯೂರ್ ಏನಿಲ್ಲ. ಓಕೆ. ಆಮೇಲೆ ಎಷ್ಟನೇ ಇದು ಹಲ್ಲು ಇವೆಲ್ಲ ಇರುವಂತದ್ದು?
ಇವು ನಾಲ್ಕಲ್ಲ.
ಎರಡು ನಾಲ್ಕಲ್ಲ?
ಎರಡು ನಾಲ್ಕು.
ಚೆನ್ನಾಗಿ ಕೆಲಸ ಮಾಡ್ತಾವಲ್ಲ?
ಹಾಂ, ಕೆಲಸ ಆಗಿದೆ.
ಈ ಗಾಡಿ ಗಿಡಿ ಹೂಡ್ಬೇಕಪ್ಪ ನಾವು ತಗೊಂಡೋಗಿ.
ಹೂವು ಖಾತ್ರಿ ಕೊಡ್ತೀವಿ.
ಪಕ್ಕ ಖಾತ್ರಿ.
ಹಾಂ, 95.
ಓಕೆ, ಎಷ್ಟು ಹೇಳ್ತಾ ಇದೀರಿ ಜೋಡಿ? 95 ಜೋಡಿ ಹೇಳ್ತಾ ಇದ್ರೆ. ಯಾವ ಊರಪ್ಪ ನಿಮ್ದು?
ಹಾಂ, ಇದೇ ಹೊನ್ನಳ್ಳಿನೇ.
Honnali. Okay, very nice. Number ಏನಾದ್ರು ಸಿಗುತ್ತಾ ಬಂಗಾರ?
ಕೇಳಿ.
ಹೇಳಿ, ನಂಬರ್ ಹೇಳಿ.
8431200 396.
8431 200396. ಸ್ವಲ್ಪ ಹಂಗೆ ಮೂವ್ ಮಾಡಿ ನೋಡೋಣ, ನಮ್ಮ ಹುಡುಗನು ಹೆಂಗಿದೆ ನೋಡಿ.
ಯಾವ ಚಾನಲ್ ಇದು?
Aru Arfa pet vlog YouTube channel ಅಂತ ಹೇಳಿ ಸರ್. ಚೆನ್ನಾಗಿದೆ. Aru Arfa. ಇಲ್ಲೂ ಕೂಡ ಹಳ್ಳಿಕಾರಲ್ಲಿ ಇರೋದು ಮಿಕ್ಸ್ ಜೋಡಿ. ಯಜಮಾನ್ರು ಕೂತಿದಾರಲ್ಲ, ಅವರೇ ಹಿಡ್ಕೊಂಡು ಕೂತಿದಾರೆ, ಮಾತಾಡ್ತಾರೆ. ನಾವೇ ಹತ್ರ ಹೋಗಿ ಕುತ್ಕೊಳ್ರಿ, ಆರಾಮ ಕುತ್ಕೊಳ್ರಿ, ಕುತ್ಕೊಂಡು ಹೇಳ್ಬಿಡ್ರಿ.
ಏನು?
ಯಾವ ಯಾವ ಜಾತಿ ಬರ್ತಾವೆ ಇವು?
ಇವು ಹಳ್ಳಿಕಾರ್ ಜಾತಿ.
ಹಳ್ಳಿಕಾರ್ ಬರ್ತವೆ. ಜೋಡಿ ಎಷ್ಟು ಹಲ್ಲು ಇದಾವಣ್ಣ ಇವು?
ಇವು ಆರಲ್ಲ.
ಆರಲ್ಲಿ ಇದಾವೆ ಎರಡುವಾ? ಚಂದ ಇದಾವಣ್ಣ. ಎಲ್ಲಾ ಗಾಡಿ ಗೀಡಿ ಓಡೋದ್ ಕೆಲ್ಸ ನಾವ್ ಮಾಡ್ಬೇಕಪ್ಪ ಅಂದ್ ಹೆಂಗಣ್ಣ?
ಹಾ, ಚೆನ್ನಾಗ್ ಮಾಡ್ತಾರೆ.
ಚೆನ್ನಾಗ್ ಮಾಡ್ತಾವ? ಚೆನ್ನಾಗ್ ಮಾಡ್ತಾವ ನೋಡ್ರಿ. ನಮ್ಮ ಅಣ್ಣವ್ರು ಇಬ್ರು ಇಲ್ಲಿ ಕೂತಿದಾರೆ. ಯಾವ ಅಣ್ಣವ್ರದ್ದು?
ನಮ್ದು ಎಮೇಟೆ.
ಎಮೆಟರಾ? Okay okay. Last rate ಅಂತ ಬಂದಾಗ ಏನ್ ಮಾಡ್ತೀರಿ, ಹೆಂಗೆ ಕೊಡ್ತೀರಿ?
ಇವು 1.28 ವ್ಯಾಪಾರ.
ಹಾ,
ಲಾಸ್ಟ್ 1.5 ಬಂದ್ರೆ ಕೊಡ್ತೀವಿ.
ಕೊಟ್ಬಿಡ್ತೀರಾ? ನಮ್ಮ ಅಣ್ಣವ್ರು ಏನ್ ಮಾತಾಡ್ತಿದಾರ ಅವರು ಎಮೆಟರು ಕೆಲವು ಮಾತಾಡ್ಸ್ದೆ.
ಅವು ನಾಲ್ಕಲ್ಲ ಅವು.
ಚಂದ ಇದಾವಣ್ಣ, ಎರಡೂ ಜೋಡಿ ಬಾರಿ ಚೆನ್ನಾಗಿದಾವೆ. ಓಕೆ, ನಂಬರ್ ಏನಾದ್ರು ಸಿಗುತ್ತೆ ಅಣ್ಣ? ಹೆಂಗೆ ಹೇಳಿ, ನಂಬರ್ ಹೇಳಿ ಅಣ್ಣ.
ಹೊಡ್ಕೊ ಹೇಳ ನಮ್ಗೆ.
ಹಾ, ಅದೇ ನಂಬರಾ? ಸರಿ, ಅದೇ ನಂಬರ್.
ಅದೇ ನಂಬರ್. ಹಾ.
ಓಕೆ ಓಕೆ ಅಣ್ಣ, ಓಕೆ ಅಣ್ಣ, ಆಗ್ಲಿ. ಮಾರ್ಕೆಟು ಫುಲ್ಲು ರಶ್. ಈಗ ಹಬ್ಬ ಹರಿದಿನಗಳು ಬಂತಾ ಇದಾವಲ್ಲ, ಮಾರ್ಕೆಟ್ ಫುಲ್ ರಶ್ ಆಗುತ್ತೆ.
ನೀವು ಹೋದ್ವಾರ ಇವ್ರ ಬಳಿ ಇರ್ತಕ್ಕಂತ ಜೋಡೆತ್ತುಗಳು ತುಂಬಾ ಚಂದ ಇದು. ಆಮೇಲೆ ಫೋನ್ ಕೂಡ ಅಷ್ಟೇ ಬಂದ್ವಂತೆ ಅವ್ರಿಗೆ. ಇವತ್ತು ಕೂಡ ಜೋಡೆತ್ತು ಬಹಳ ಚಂದ ಇದೆ. ಇಲ್ಲಿ ನೋಡ್ರಿ ಜೋಡಿ. ಅದು ಹಿಂಗ್ ಹೋಗ್ತಾ ಇದೆ. ಅಣ್ಣ, ಎಷ್ಟಲ್ಲ ಇವು? ಎಷ್ಟಲ್ಲ? ಆರಲ್ಲ, ಆರಲ್ಲ. ಓಕೆ ಓಕೆ. ಜೋಡಿ ಏನ್ ರೇಟ್ ಹೇಳ್ತಾ ಇದೀರಿ? ತಡೀರಿ ನೋಡೋಣ ಜೋಡಿ ಏನ್ ರೇಟ್ ಇದೆ ಕೇಳೋಣ. ನೋಡ್ರಿ ಹಿಂಗೆ ನಡೆಯ ತೋರಿಸ್ತಾ ಇದೆ. ಏನ್ ರೇಟ್ ಇದೆಯಪ್ಪ ಬಂಗಾರ? ಎಷ್ಟು? 1.80.
1.80.
ಆಹಾ,
ಹೇಳು.
ಇಲ್ಲ, 1.80. ನಾನು ಸ್ವಲ್ಪ ಅವ್ರಿಗೆ ಜೋರಾಗಿ ಕೇಳ್ಬೇಕಿತ್ತು, ಯಾಕೆ ಅಂತ ಕೇಳ್ಬೇಡ್ರಿ. ಹಂಗಾಗಿ. ಇಲ್ಲೊಂದಿದೆ. ರೇಟ್ ಕೇಳ್ತವ್ರೆ. ಹಳ್ಳಿ ಕಾರಲ್ಲಿ ಮಿಕ್ಸ್ ಬ್ರೀಡ್ಗಳೇ ಬರ್ತಾ ಇದಾವೆ ಜಾಸ್ತಿ, ಏನು ಮಾಡಕ್ಕಾಗಲ್ಲ. ಏನ್ ಹೇಳಿದ್ರಿ ಸಾವ್ಕಾರ್ರೆ?
1.27.
1.20 ಜೋಡಿ ಹೇಳ್ತಾರೆ. ಯಾವ್ದು ಬರುತ್ತೆ ಜಾತಿ ಇದು?
ಹಳ್ಳಿಕರ ಕ್ರಾಸ್ ಬರ್ತದೆ.
ಹಳ್ಳಿಕಾರೆ ಕ್ರಾಸ್. ನಮ್ ಇದು ಹೊನ್ನಳ್ಳಿಗೆ ಹಳ್ಳಿಕಾರ್ ಪ್ಯೂರ್ ತಂದ್ರೆ ನೀವೇ ತರಬೇಕು. ಆಮೇಲೆ ಸುಮಾರು ನೋಡಿದ್ರೆ ನಿಮ್ಮ ಹತ್ರ ಪ್ಯೂರ್. ಹಾ, ನೋಡಿ ಆ ತರ ಹೋಗ್ತೀನಿ. ಎಷ್ಟಲ್ಲ ಅಣ್ಣ ಇವು ಎರಡು?
ಆರಲ್ಲ.
ಆರಲ್ಲ, ಎರಡು ಎರಡು ಆರು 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 ಇದಾವೆ. ಚೆನ್ನಾಗಿ ಕೆಲಸ ಮಾಡಿದಾವ ಅನ್ಸುತ್ತೆ.
ನೋಡೋಣ ಕಾಟೆ.
ಖಾತ್ರಿ ಇದಾವೆ. <laughs> ನೋಡಿ ಇನ್ನೊಂದ್ಸತಿ.
9902 42 93 46.
9902 42 93 467 46 ಅಷ್ಟೇ ಅಲ್ಲ? ಓಕೆ, ಹೊನ್ನಾಳಿ ಅಲ್ಲಣ್ಣ? ಇಲ್ಲೊಂದು ದೊಡ್ಡ ಎತ್ತುಗಳಿದಾವೆ ಜೋಡಿ. ಒಂದು ಹಳ್ಳಿಕಾರ್ ಇದೆ. ಎತ್ತಿನ ಸಂತೆಯಲ್ಲಿ ಒಂದು ವಿಡಿಯೋ ತೋರ್ಸಕ್ ಏನ್ ಖುಷಿ ಅಂದ್ರೆ ಇಲ್ಲಿ ಸೂಲೇರು ಎಷ್ಟೇ ಕರು ಅವೆಲ್ಲ ಕೇಳಂಗಿಲ್ಲ. ಎತ್ತಿನ ಮಾತ್ರ ಭಾರಿ ಸಿಂಪಲ್ ಆಗಿರುತ್ತೆ. ಸರ್ ರೇಟ್ ಯಾರು ನೀವ್ ಹೇಳ್ತೀರಾ ಇವ್ರು ಹೇಳ್ತಾರೆ? ಅವ್ರೇ ಹೇಳ್ತಾರೆ ಸೌಕರ್ಯ.
ಇಲ್ಲ ಇಲ್ಲ, ನಾವಲ್ಲ, ಇದೆಲ್ಲ ಹೋಗ್ತಾರೆ.
ಹಾ, ಸಂಪತ್ತು. ಹೌದಾ, ನೆನಪೈತಿ ಹೆಸರು. ಅಣ್ಣ, ಯಾವ ಜಾತಿ ಬರ್ತವೆ ಇವು?
ಇವು ಹಳ್ಳಿಕಾರ್ ಬರ್ತಾವ.
ಹಳ್ಳಿಕಾರಲ್ಲಿ ಎರಡು ಬರ್ತವೆ. ಎಷ್ಟೇ ಹಲ್ಲಣ್ಣ ಇವು?
ಈ ಕಡೆಯಲ್ಲೂ ಈ ಉಡ್ಸ್ತಾವ.
ಆಮೇಲೆ ಚಂದ ಖಾತ್ರಿ ಇದಾವಲ್ಲ ಕೆಲಸದ?
ಉಡಕ್ ಖಾತ್ರಿ ಅದಾವ.
ನೋಡಿದ್ರೆ ಗೊತ್ತಾಗ್ತವ ಎಲ್ಲ ಸಗಣಿ ಗಿಣಿ ಕೆಸರು ಗಿಸರು ಹತ್ತಿರೋದು.
ರೈತರು ಫೈನಲ್ 1.40 ಬಂದ್ರೆ ಕೊಡ್ತೀವಿ.
ಫೈನಲ್ ರೇಟ್ ಏನಾಗುತ್ತೆ ಅಣ್ಣ? 1.40 ಅಣ್ಣ, ನಂಗೆ ನಂಬರ್ ಬೇಕು.
988 00 84 198.
988 00 84 198. ಹಂಗೆ ನಿಂತ್ಕೊಳ್ರಿ ಅಣ್ಣ. ಎತ್ತುಗಳು ಸೌಕಾರಗಳು ಎಲ್ಲ ಇಲ್ಲೇ ಇದ್ದಾರೆ. ಬಂಧುಗಳೇ, ಇದು ನಮ್ಮ ಎತ್ತಿನ ಸಂತೆ ಹೊನ್ನಾಳಿ. ಹೊನ್ನಾಳಿಯ ಸಂತೆ ಭಾಗದಲ್ಲಿ ನಾನು ಇದ್ದೀನಿ. ಇಲ್ಲಿ ಬಂದಿರತಕ್ಕಂತ ಬ್ರೀಡ್ ತೋರಿಸ್ತೀವಿ. ಇಲ್ಲಿ ನೋಡ್ರಿ, ಹಳ್ಳಿಕಾರ್ ಇದೆ. ಹಳ್ಳಿಕಾರ್ ಇದು ಪಕ್ಕಾ ಇದೆ. ಇಲ್ಲದು ಅಣ್ಣವ್ರ ಹತ್ರ ಇರುವಂತದ್ದು ಜೋಡಿ. ಆ ಕಡೆ ಪಕ್ಕದಲ್ಲಿ ಅದಕ್ಕ ಹಳ್ಳಿಕಾರ್ ಮಿಕ್ಸ್ ಇದೆ. ಹಿಂಗೆ ನೋಡ್ರಿ, ಎತ್ತುಗಳು ಎಷ್ಟು ಚೆನ್ನಾಗಿ 1 to 1 to 1 to top ಬಂದಿರತಕ್ಕಂತ ಎತ್ತುಗಳು. ಜೋಡಿ ಎರಡು ಹಲ್ಲು, ಆಮೇಲೆ ನಾಲ್ಕು ಹಲ್ಲು, ಆರು ಹಲ್ಲು, ಕಡೆ ಹಲ್ಲು ಎತ್ತುಗಳಿದೆ. ಹಳ್ಳಿಕಾರಲ್ಲಿ ಬಂದಾಗ ಸ್ವಲ್ಪ ಚಿಕ್ಕವು ಬರ್ತವೆ, ಎರಡು ಹಲ್ಲು ನಾವು ಜಾಸ್ತಿ ಬರ್ತವೆ ನಮ್ಮ ಹೊನ್ನಾಳಿಗೆ. ಇದಕ್ಕೆ ತುಂಬಾ ಜನ ಅದರಲ್ಲೂ ಕೂಡ ಪರೀಕ್ಷೆ ಮಾಡಿ ತಗೊಳ್ಳುವಂತದ್ದು ಮಾಡ್ತಾ ಇರ್ತಾರೆ. ನೀವು ಕೂಡ ಅದನ್ನ ಮಾಡ್ಬೋದು. ಇಲ್ಲಿ ಕಟ್ಟಿದ್ದಾರೆ ಎಲ್ಲ ಮೋಸ್ಟ್ಲಿ. ಏನ್ ರೇಟ್ ಯಾರ್ದು ಅಂತ ಕೇಳೋಣ. ಓಕೆ ಅಣ್ಣ, ಯಾರು ಫಸ್ಟ್ ನಾವು ಯಾರು ನಿಮ್ದೇನಾ? ಹಳ್ಳಿಕಾರೆಲ್ಲ ಇದಾವಣ್ಣ. ಎಷ್ಟು ಹಲ್ ಮಾಡಿದಾವಣ್ಣ ಇವು?
ಹಾ, ಹಳ್ಳಿಕಾರ್. ಅಲ್ಲಿ ಮಾಡಿಲ್ಲ, ಇನ್ನೂ ಅಲ್ಲಿ ಮಾಡಿಲ್ಲ.
ಹಲ್ ಮಾಡಿಲ್ಲ ಇನ್ನು. ಅದೇ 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 ಪ್ಯೂರ್ ಇದೆ ಹಳ್ಳಿಕಾರ್ ಜಾತಿ. ರೇಟ್ ಏನಾಗ್ತದೆ ಅಣ್ಣ ಫೈನಲ್ ಇದು?
1.50.
1.50?
ಹಾ,
ಹ್ಮ್ ಹ್ಮ್ ಚೆನ್ನಾಗಿದೆ.
1.50.
ಅಣ್ಣವ್ರದ್ದು ನಂಬರ್ ಹಿಂಗೆ. 1.50 ಜೋಡಿ, ಹಲ್ಲು ಮಾಡಿಲ್ಲ. ಗಾಡಿ ಗಿಡಿ ಹುಡಿದ್ರಾ?
ಎಲ್ಲ ಹುಡಿ.
ಚಕ್ರಿ ಕಟ್ಟಿದ್ದಾರೆ, ಗಂಟು ಮುಚ್ಚಿಕೊತಾ ಇದ್ದಾರೆ. ರೂಪಾಯಿ ಬಣ್ಣ. ಹಾ, ನಮಸ್ತೆ. ಅಯ್ಯೋ ನಮಸ್ತೆ ಸರ್, ನಮಸ್ತೆ ನಮಸ್ತೆ. ರೂಪಾಯಿ ಬಣ್ಣ ನೋಡ್ತಾ ಇದ್ವಿ ನಾವು ಹಳ್ಳಿಕಾರಲ್ಲಿ. ರೇಟ್ ಕೇಳ ಹೇಳಿದ್ದಾರೆ. ಅಣ್ಣ, ಫೋನ್ ನಂಬರ್ ಕೊಡ್ರಿ.
ಫೋನ್ ನಂಬರ್ 99 72 38 52 64.
ಹಾ, 99 72 38 52 64. ಓಕೆ ಸಣ್ಣಪ್ಪ ಅಣ್ಣ.
ಸಣ್ಣಪ್ಪ.
ಏ ಬರೋಣ. ಹಾ, MATR. ನಮ್ಮ ಹೊನ್ನಳ್ಳಿಗೆ ಬಂದಿರತಕ್ಕಂತ ಹಳ್ಳಿಕಾರ್ ಬ್ರೀಡ್ ಅಲ್ಲಿ ತೋರಿಸ್ತಾ ಇರುವಂತದ್ದು ನಿಮ್ಗೆ. ಹಳ್ಳಿಕಾರ್ ಎಷ್ಟಲ್ಲ ನಾವು ಇವು? ಸಂಪತ್ತಣ್ಣ ಅಂತ ಮಾತಾಡ್ಸಿದೀನಿ. ಎಷ್ಟಲ್ಲ ಇದಾವ? ಓಕೆ ಸಂಪತ್ತಣ್ಣ, ಇವು ಎಷ್ಟಲ್ಲಿ ಇದಾವೆ?
ಇವು ಕಡೆಯಲ್ಲ, ಇವು ಉಡ್ತದವೆ, ಆರಲ್ಲೂ ಕಡೆಯಲ್ಲ.
ಹೌದೇನು? ಇವೇನ್ ಜೋಡಿ ಹೇಳಿದ್ರಿ?
ಇವು 1.40 ಬಂದ್ರೆ ಕೊಡ್ತೀವಿ.
1.40 ಬಿಡ್ತೀರಾ?
ಇಲ್ಲೊಂದು ಇದಾವೆ ರೂಪಾಯಿ ಬಣ್ಣದಲ್ಲಿ. ಅಮೃತ್ ಮಹಲ್ ಅಲ್ಲಿ ಸ್ವಲ್ಪ ಮಿಕ್ಸ್ ಬರುತ್ತೆ. ಅಷ್ಟೇ ಹಲ್ಲು ವಿಚಾರದಾಗೆ ಹೆಂಗೆ ಏನು ಅಂತ ಗೊತ್ತಿಲ್ಲ. ಕಾಲು ಕೆದರಿ ನಿಂತೈತೆ, ನೋಡ್ತಾ ಇದ್ರು. ನಿಮ್ಮವೇನ್ರಿ ಬಸ್? ಅಪ್ಪ, ಯಾವ ಬರ್ತವೆ ಇದು ಜಾತಿಲಿ? ಜಾತಿಲಿ ಯಾವ ಬರ್ತವೆ ಇವು?
ಇವು ಹಳ್ಳಿಕಾರ ಬರ್ತಾರೆ.
ಹಳ್ಳಿಕಾರಲ್ಲಿ ರೂಪಾಯಿ ಬಣ್ಣ ಅಂತಾರಲ್ಲ ಹಂಗೆ.
6 ರೂಪಾಯಿ ಬರ್ತದೆ.
ಹಲ್ಲೇನ್ ಮಾಡಿದಪ್ಪ ಜೀವ?
ನಾಲ್ಕಲ್ಲ ಅಣ್ಣ, ಎರಡು.
ನಾಲ್ಕಲ್ಲು ಎರಡು ಕೂಡ ಚಂದ ಇದಾವೆ. ಇದು ಕೆಲ್ಸದಲ್ಲಿ ಹೆಂಗಪ್ಪಾಜಿ? ಖಾತ್ರಿ ಗ್ಯಾರಂಟಿ. ಲಾಸ್ಟ್ ಫೈನಲ್ ರೇಟ್ ಏನಾಗ್ಬೋದಪ್ಪ?
ವ್ಯಾಪಾರ.
1.12 ಅಥವಾ 1.15 ಬಂದ್ರೆ ಕೊಡ್ತಾರೆ ಜೋಡಿ.
12 ಕಮ್ಮಿ ಕೊಡಲ್ಲ.
ಕೊಡಲ್ಲ. ಹಿಂಗ್ ನಿಂತ್ಕೊಳ್ರಿ ಸ್ವಲ್ಪ ಹಂಗೆ ನೋಡ್ರಿ, ಹಿಂಗಿದಾರೆ ನಮ್ಮ ಹುಡುಗರು. ಚೆನ್ನಾಗಿದಾವಪ್ಪ. ಯಾವ್ರಪ್ಪ? ಸಾಸ್ವಳ್ಳಿಯರು. ನಂಬರ್ ಏನೋ ಸಿಗುತ್ತೇನಪ್ಪ?
Number 884646 858.
888 46446 858. Okay. ಹೇಳಿ ಸೌಕರ್ಯ, ನೋಡ್ರಿ ನೋಡ್ರಿ. ಏ ಸೂಪರ್. ಹಳ್ಳಿಕಾರ್ ಸಿಂಗಲ್ ಪೀಸ್ ಇದೆ ಒಂದು ನೋಡಿ, ಸಿಂಗಲ್ ಹಳ್ಳಿಕಾರ್. ಎಷ್ಟು ಹಲ್ಲೈತೆ ಗೊತ್ತಿಲ್ಲ ನನ್ಗೆ, ಕೇಳ್ಬೇಕಷ್ಟೇ, ಕೇಳಿದ್ರೆ ಗೊತ್ತಾಗುತ್ತೆ. ಅಪ್ಪಿ, ಎಷ್ಟು ಹಲ್ ಮಾಡಿದ್ದಿದ? ನಾಲ್ಕಲ್ಲ. ಯಾವ್ದು ಬ್ರೀಡ್ ಯಾವ್ದು ಬರುತ್ತೆ? ಹಳ್ಳಿಕಾರ್ ಬರುತ್ತಾ? ಓಕೆ. ಏ ರೇಟ್ ಏನ್ ಹೇಳ್ತಾ ಇದೀಯ ನೀನು?
45 ಹೇಳ್ತಾ ಇದೆ.
80 45.
45.
ಓಕೆ, 45.
45.
ಓಕೆ, ಇದು ಹೆಂಗ್ ಸಿಂಗಲ್ ಎಡಕ್ಕೆ ಬಲಕ್ಕೆ ಹೆಂಗ್ ಉಡ್ಬೇಕಿದೆ?
ಎರಡು ಕಡೆ ಬರ್ಬೇಕು.
ಎರಡು ಕಡೆ ಬರುತ್ತೆ. ಓಕೆ, ಚೆನ್ನಾಗಿದೆ. ನಂಬರ್ ಕೊಡು ಬಂಗಾರ, ಹೇಳಿ.
97 403 46 113.
97 403 46 113.
ಬಂಧುಗಳೇ, ಇವತ್ತು ಎತ್ತಿನ ಸಂತೆ ತುಂಬಾ ಚೆನ್ನಾಗಿ ನಡೀತಾ ಇದೆ. ಎಲ್ಲ ನಿಂತಿರ್ತಕ್ಕಂಥವ್ರು ಕೂಡ ಕೇಳ್ತಾ ಇದ್ದಾರೆ. ಸರ್, ಹೆಂಗಿದೆ ಮಾರ್ಕೆಟ್ ಇವತ್ತು?
ಅಣ್ಣ, ಇವನೇ ಅಣ್ಣ, ಇವನೇ ಇವನೇ ಪಕ್ಕ ಹುಡುಗ.
ಪರವಾಗಿಲ್ಲ, ಮಾರ್ಕೆಟ್ ಪರವಾಗಿಲ್ಲ ಅಂದ್ರೆ ಎತ್ತಿಂದು ಬೆಳಗ್ಗೆಯಿಂದ ತುಂಬಾ ಜೋರಾಗಿ ನಡೀತಾ ಇದೆ. ನಿಮ್ಮ ಸೇಲ್ ಆದ್ವಾ?
ಹಾ, ಸೇಲ್.
ಓಕೆ ಓಕೆ ಸ್ನೇಹಿತರೆ, ಇವರೆಲ್ಲ ಕೂಡ ತಮ್ಮ ರೈತರು ತಮ್ಮ ಹೋರಿಗಳನ್ನ ಎತ್ತು ಆಕಳುಗಳನ್ನ ತಂದು ಮಾರಾಟ ಮಾಡ್ಕೊಂಡು ಹೋಗುವಂತದ್ದು. ಹೀಗೆ ಪ್ರೊಸೆಸ್ ನಡೀತಾ ಇರುತ್ತೆ. ಬನ್ನಿ, ಇನ್ನಷ್ಟು ವಿಡಿಯೋ ನಾವು ಮಾಡ್ತಾ ಹೋಗೋಣ. Thank you ಗುರು, ಬರೋಣ, ಒಳ್ಳೇದಾಗ್ಲಿ. ಇದು ಯಾರಪ್ಪ? ಯಾರು ಅಂತ ಗೊತ್ತಿಲ್ಲ, ಕೇಳ್ತಾ ಇದ್ದೆ. ಯಾರು ಇರೋದಿಲ್ಲ, ಒಂದೊಂದ್ಸತಿ ಪಾಪ ಸೋಲ್ಡ್ ಔಟ್ ಮಾಡಿ ಇಟ್ಟು ಹೋಗಿರ್ತಾರೆ. ನಿಮ್ಮವೇನ್ ಸರ್ ಇವು? ಯಾರು ಬರಂಗಿಲ್ಲಲ್ಲ? ಅಣ್ಣ ಬರ್ರಿ ಸರ್. ಜೋಡಿ ಏನ್ ಸೇಲ್ ಆದ್ವಾ?
ಇಲ್ರಿ, ಏನಾಗಿಲ್ರಿ.
ಎಷ್ಟು ಹಲ್ನಾಗಿದಾವೆ? ಯಾವ ಜಾತಿ ಇವು?
ಯಾಕಲ್ಲ ಅದಾವ್ರಿ.
ಹಾ, ಯಾವ ಜಾತಿ ಬರುತ್ತೆ?
ಹಳ್ಳಿಕಾರ್ ಬರ್ತಾವ್ರಿ.
ಹಳ್ಳಿಕಾರ್. ಏನ್ ನೀವು ಏನ್ ಎಕ್ಸ್ಪೆಕ್ಟೇಷನ್ ಮಾಡ್ತಾ ಇದೀರಿ? ಇಷ್ಟು ಬಂದ್ರೆ ಹಿಂಗೆ ಅಂತ? 1.10 ಬಂದ್ರೆ ಕೊಡ್ತೀರಿ. ಇಲ್ಲಿ ನೀರ್ ಕುಡಿತಾ ಇದಾರಲ್ಲ ಸಾಹೇಬ್ರು ಅವರೇ. ನಂಬರ್ ಏನಾದ್ರು ಇದ್ರೆ ಕೊಡ್ರಿ ಬಸ್, ನೋಡೋಣ ಏನೋ ಸೇಲ್ ಆಗುತ್ತೆ ಅನ್ನೋದಾದ್ರು ಯೂಟ್ಯೂಬ್ ಚಾನಲ್ ನಂಬರ್ ಕೊಡ್ರಿ.
63 63.
63 63.
59.
59.
34 30.
34 30. ಯಾವೂರು?
ಕದ್ರಮಂಡಲಿ.
Kadrumundaragi, KDM. Concrete cross ಒಂದು, ಅಮೃತ್ ಮಹಲ್ ಕ್ರಾಸ್ ಒಂದು ನೋಡ್ರಿ, ಹಿಂಗಿದೆ ಆಗಿದೆ. ಒಂದು 55ಕ್ಕೆ ಅಂತ. ಇನ್ನೊಂದೆಷ್ಟು ಸರ್? 45ಕ್ಕೆ ಆಗಿರುವಂತದ್ದು. ನಮ್ಮ ಚನ್ನಗಿರಿ ತಾಲೂಕಿಗೆ ಆಗಿದೆ ಅದು. ಕೆರೆಬಿಚ್ಚಿಗೆ ಎರಡು ಹೋರಿ ಮತ್ತು ಬಾರಿ ಚಂದ ಇದೆ. Okay, thank you. Amrit Mahal ಇದೆ. ತುಂಬಾ ಸ್ವಲ್ಪ ಜಾಗ ವಿಡಿಯೋ ಮಾಡಕ್ಕೆ ಕಷ್ಟ ಇಲ್ಲಿ. ಹಂಗೆ ನೋಡಿ ಹುಡುಗರು ತಂದು. ಇದು ಕೂಡ ಕೆರೆಬಿಚ್ಚಿಗೆ ಚೆನ್ನಾಗಿದೆ ಬ್ರೀಡ್. ಇದು ಕೋಡ್ ನೋಡ ಹೇಳಿದೆ ಕಾಂಕ್ರೀಜಲ್ ಕ್ರಾಸ್ ಅಂತೇಳಿ. ಬಾಬಾ, ಇದು ಅಮೃತ್.